ಬೆಂಗಳೂರಿನ ಕಾರ್ಪೊರೇಷನ್ ಬ್ಯಾಂಕ್ ಎಟಿಎಂನಲ್ಲಿ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದ ಆರೋಪಿ ಕೆ ಮಧುಕರ್ ರೆಡ್ಡಿಗೆ ನ್ಯಾಯಾಂಗ ಬಂಧನವಾಗಿದೆ. ಆಂಧ್ರಪ್ರದೇಶದ ಮದನಪಲ್ಲಿಯ ಪಿಲೇರಿನಲ್ಲಿ ನ್ಯಾಯಾಧೀಶರ ಎದುರು ಹಾಜರುಪಡಿಸಿದ ನಂತರ ಫೆಬ್ರವರಿ 17ರವರೆಗೂ ಮಧುಕರ್ ರೆಡ್ಡಿಗೆ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಲಾಗಿದೆ. ಜಡ್ಜ್ ಕವಿತಾ ಒಟ್ಟು 12 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದ್ದಾರೆ. ಇನ್ನು ಎಟಿಎಂನಲ್ಲಿ ಮಹಿಳೆ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಮಧುಕರ್ ರೆಡ್ಡಿ ಇನ್ನೂ ಕೂಡ ರಾಜ್ಯದ ಪೊಲೀಸರ ವಶಕ್ಕೆ ಸಿಕ್ಕಿಲ್ಲ. ಈ ಮೂಲಕ ಆತನನ್ನ ಬಾಡಿ ವಾರೆಂಟ್ ಮೂಲಕ ವಶಕ್ಕೆ ನೀಡುವಂತೆ ಮನವಿ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಈಗ ಸಾಕಷ್ಟು ಪ್ರಯತ್ನ ನಡೆಸಲಾಗ್ತಾ ಇದೆ ಬೆಂಗಳೂರಿಗೆ ಆತನನ್ನ ವಶಕ್ಕೆ ಪಡ್ಕೊಳ್ಳೋದಿಕ್ಕೆ. ಆದ್ರೆ ಈಗ ಸದ್ಯ ಆತನಿಗೆ 12 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಜಡ್ಜ್ ಕವಿತಾ ನ್ಯಾಯಾಂಗ ಬಂಧನಕ್ಕೆ ಆದೇಶವನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಕಾರ್ಪೊರೇಷನ್ ಬ್ಯಾಂಕ್ ಎಟಿಎಂನಲ್ಲಿ ಮಹಿಳೆ ಮೇಲೆ ಹಲ್ಲೆ ನಡೆಸಿದಂತಹ ಆರೋಪಿ ಕೆ ಮಧುಕರ್ ರೆಡ್ಡಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಆಂಧ್ರಪ್ರದೇಶದ ಮದನಪಲ್ಲಿಯ ಪಿಲೇರುನಲ್ಲಿ ನ್ಯಾಯಾಧೀಶರ ಎದುರು ಹಾಜರುಪಡಿಸಿದ ನಂತರ ಫೆಬ್ರವರಿ 17ರ ತನಕ ಕೂಡ ಮಧುಕರ್ ರೆಡ್ಡಿಗೆ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಲಾಗಿದೆ. ಜಡ್ಜ್ ಕವಿತಾ ಒಟ್ಟು 12 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದ್ದಾರೆ. ಇನ್ನು ಎಟಿಎಂನಲ್ಲಿ ಮಹಿಳೆ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಮಧುಕರ್ ರೆಡ್ಡಿ ಇನ್ನೂ ಕೂಡ ರಾಜ್ಯದ ಪೊಲೀಸರ ವಶಕ್ಕೆ ಸಿಕ್ಕಿಲ್ಲ.
మీకే డిస్టర్బ్ చేయం సార్ మనం. సార్ మనం ಯಾಕೆ ಬೇಕು ನಾವು ಲೋಕಲ್ ಅವರಲ್ಲ వాళ్ళు.
ಆಯ್ತಾ ಅಪ್ಪಾಜಿ?
ಬೇಡ.
ಶ್ರೀಮತಿ SP Kavita ಬರ್ರಿ ಅಲ್ಲಿ.
ಏ ಇರಪ್ಪ.
ಎಟಿಎಂನಲ್ಲಿ ಮಹಿಳೆ ಮೇಲೆ ಹಲ್ಲೆ ನಡೆಸಿದಂತಹ ಆರೋಪಿಯ ಬಂಧನ ಆಗಿದೆ. ಹಾಗೆ ಆರೋಪಿಯನ್ನ ಕೋರ್ಟ್ ಮುಂದೆ ಕೂಡ ಇವತ್ತು ಹಾಜರುಪಡಿಸಲಾಯಿತು. ಈ ಸಂದರ್ಭ ಈ ಆರೋಪಿಗೆ 12 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಜಡ್ಜ್ ಆದೇಶವನ್ನ ಕೊಟ್ಟಿದ್ದಾರೆ. ಈ ಆರೋಪಿ ಮಧುಕರ್ ರೆಡ್ಡಿ 4 ಮರ್ಡರ್ ಮತ್ತೆ 2 ಅಟೆಂಪ್ಟ್ ಟು ಮರ್ಡರ್ ಕೇಸ್ಗಳಲ್ಲಿ ಆರೋಪಿಯಾಗಿದ್ದಾನೆ. ಈತ ಇನ್ನಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಶಂಕೆ ಕೂಡ ಇದೆ. ಹಾಗಾಗಿ ಎಲ್ಲಾ ಪ್ರಕರಣಗಳ ವಿಚಾರಣೆಯನ್ನ ನಡೆಸೋದಿಕ್ಕೆ, ಇನ್ನಷ್ಟು ಆತನನ್ನ ಬಾಯಿ ಬಿಡಿಸೋದಿಕ್ಕೆ ನ್ಯಾಯಾಂಗ ಬಂಧನಕ್ಕೆ ಪೊಲೀಸರು ಕೋರಿದ್ರು. ಈ ಸಂದರ್ಭ 12 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಜಡ್ಜ್ ಕವಿತಾ ಈ ಆದೇಶವನ್ನ ಕೊಟ್ಟಿದ್ದಾರೆ. ಇನ್ನು ಈ ನಡುವೆ ಬೆಂಗಳೂರು ಪೊಲೀಸರು ಕೂಡ ಆತನನ್ನ ತಮ್ಮ ವಶಕ್ಕೆ ನೀಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗಿದ್ದು, ಇನ್ನು ಕೂಡ ಬೆಂಗಳೂರಿಗೆ ಹಸ್ತಾಂತರಿಸುವ ಬಗ್ಗೆ ಮಾತುಕತೆ ನಡೆದಿಲ್ಲ, ಈ ಬಗ್ಗೆ ಯಾವುದೇ ಆದೇಶ ಬಂದಿಲ್ಲ. ಹೇಗಾದ್ರೂ ಮಾಡಿ ಬಾಡಿ ವಾರೆಂಟ್ ಅನ್ನ ಹೊರಡಿಸಿ ಆದ್ರೂ ಕೂಡ ತಮ್ಮ ವಶಕ್ಕೆ ಪಡ್ಕೊಳ್ಬೇಕು ಅಂತ ಬೆಂಗಳೂರು ಪೊಲೀಸರು ಸಾಕಷ್ಟು ಪ್ರಯತ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಸೆನ್ಸೇಷನಲ್ ಕೇಸ್ ಆಗಿರುವಂತಹ ಬೆಂಗಳೂರಲ್ಲಿ ಜ್ಯೋತಿ ಉದಯ್ ಅವರ ಮೇಲೆ ನಡೆದಂತಹ ಹಲ್ಲೆ ಏನಿದೆ, ATM attack ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಆರೋಪಿಗಾಗಿ ಸಾಕಷ್ಟು ಹುಡುಕಾಟ ನಡೆಸಲಾಗಿತ್ತು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಈಗ ಪೀಲೇರುವಿನಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, ಈಗ 12 ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಈಗ 12 ದಿನಗಳ ಕಾಲ ಅಲ್ಲೇ ತನಿಖೆ ನಡೆಯುತ್ತಾ ಅಥವಾ ಬೆಂಗಳೂರಿಗೆ ಆತನನ್ನ ಹಸ್ತಾಂತರಿಸುವಂತಹ ಸಾಧ್ಯತೆ ಇದೆಯಾ? ಈ ನಿಟ್ಟಿನಲ್ಲಿ ಯಾವ ರೀತಿ ಪ್ರೊಸೀಜರ್ ಅನ್ನ ಫಾಲೋ ಮಾಡಲಾಗ್ತಾ ಇದೆ?
ಸುಕನ್ಯಾ, ಈಗಷ್ಟೇ ಪೀಲೇರು ನ್ಯಾಯಾಧೀಶರ ಮನೆಗೆ ಆತನನ್ನ ಹಾಜರುಪಡಿಸಲಾಯಿತು. ಹಾಜರುಪಡಿಸಿದ ನಂತರ ನ್ಯಾಯಾಧೀಶರು ವಿಚಾರಣೆ ನಡೆಸಿ ನಂತರ ಆತನನ್ನ ಜುಡಿಷಿಯಲ್ ಕಸ್ಟಡಿಗೆ ನೀಡಿರುವಂತದ್ದು. ಈಗಾಗಲೇ ಸದ್ಯಕ್ಕೆ ಮದನ್ಪಲ್ಲಿ ಹಾಗೂ ಪೇಲೂರು ಪೊಲೀಸರು ಇಬ್ಬರು ಕೂಡ ಸಮೇತವಾಗಿ ಆತನನ್ನ ಕರ್ಕೊಂಡು ಬಂದು ಪೇಲೂರು ಸಬ್ ಜೈಲಿಂದ ಒಂದು ಉಪ ಕಾರಾಗೃಹ, ಆ ಒಂದು ಕಾರಾಗೃಹದಲ್ಲಿ ಒಳಗಡೆ ಬಿಟ್ಟಿರುವಂತದ್ದು. ಈಗ ಮಾಹಿತಿ ಪ್ರಕಾರ ಮುಂದಿನ ದಿನ ಅಂದ್ರೆ 12 ದಿನ ಫೆಬ್ರವರಿ 17 ಕೂಡ ಆತ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರೋದ್ರಿಂದ ಯಾರು ಬೇಕಾದರೂ ಬಾಡಿ ವಾರೆಂಟ್ ಮೇಲೆ ಆತನನ್ನ ಕರ್ಕೊಂಡೋಗಿ ವಿಚಾರಣೆ ನಡೆಸಬಹುದಾಗಿದೆ. ಮುಖ್ಯವಾಗಿ ಬೆಂಗಳೂರು ನಗರ ಪೊಲೀಸರು ಜೊತೆಗೆ ಹೈದರಾಬಾದ್, ಧರ್ಮಪುರಿ ಹಾಗೂ ಹಿಂದೂಪುರ, ಅನಂತಪುರ ಈಗ ಎಲ್ಲಾ ಪೊಲೀಸರು ಕೂಡ ಆತನನ್ನ ಯಾರು ಮೊದಲಿಗೆ ಆತನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಕೆಡಿಸಿದೆ. ಮೊದಲಿಗೆ ಈ ಮುಂದೆ ಅವರು ಪೊಲೀಸ್ ಕಸ್ಟಡಿಗೆ ಮದನಪಲ್ಲಿ ಪೊಲೀಸರು ಹೆಚ್ಚಿನ ತನಿಖೆಗಾಗಿ ಪೊಲೀಸ್ ಕಸ್ಟಡಿಗೆ ಪಡಿತಾರೆ ಅನ್ನೋ ಒಂದು ಸಾಧ್ಯತೆಗಳು ಕೂಡ ಇತ್ತು. ಮನವಿಯನ್ನ ಕೂಡ ಮಾಡ್ಕೊಳ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತದೆ. ಜೊತೆಗೆ SP ಕೂಡ ಒಂದು ಮಾತನ್ನ ಹೇಳಿದ್ರು, ನಾವು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆಗೆ ನಾವು ಮನವಿಯನ್ನು ಕೂಡ ಮಾಡ್ಕೊಳ್ತೀವಿ, ನ್ಯಾಯಾಧೀಶರ ಮುಂದೆ ನಾವು ಮನವಿಯನ್ನ ಮಾಡ್ಕೊಂಡು ಆತನ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆ ನಡೆಸ್ತೀವಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಆದ್ರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ನಂತರ ಅಲ್ಲಿ ಮದನಪಲ್ಲಿ ಪೊಲೀಸರು ನಮಗೆ ಈಗಾಗಲೇ ಅಲ್ಲಿ ನಮಗೆ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲಾ ಮಾಹಿತಿಗಳನ್ನ ಕಲೆ ಹಾಕಿದ್ದೀವಿ, ನಮಗೆ ಪೊಲೀಸ್ ಕಸ್ಟಡಿ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ನಂತರ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಈಗ ಒಪ್ಪಿಸಿರುವಂತದ್ದು. ಈಗ ನ್ಯಾಯಾಂಗ ಬಂಧನದಲ್ಲಿರುವಂತಹ ಏನು ಮಧುಕರ್ ರೆಡ್ಡಿ ಆತನನ್ನ ಯಾರು ಬೇಕಾದ್ರೂ ಬಾಡಿ ವಾರೆಂಟ್ ಮೇಲೆ ಆತನ ವಶಕ್ಕೆ ಪಡೆದು ಆತನ ಹೆಚ್ಚಿನ ತನಿಖೆಗಾಗಿ ಒಂದು ಪಿಟಿಯನ್ನು ಹಾಕಿಕೊಂಡು ನಂತರ ಆತನನ್ನ ಕರೆದುಕೊಂಡೋಗಿ ಹೆಚ್ಚಿನ ವಿಚಾರಣೆ ನಡೆಸಬಹುದಾಗಿದೆ. ಸುಕನ್ಯಾ.
ಧನ್ಯವಾದ ನಾಗೇಂದ್ರ.